ರಾಜ್ಯದಾದ್ಯಂತ ಸಾರಿಗೆ ಸಂಚಾರ ಬಂದ್ ಆಗಿದ್ದು ಬೆಂಗಳೂರಿನ ಶಾಂತಿನಗರದಲ್ಲಿ ಬಸ್ ಬಂದ್ ಎಫೆಕ್ಟ್ ತಟ್ಟಿದೆ. ಶಾಂತಿನಗರದ ನಿಲ್ದಾಣದಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು, ಅಹಿತಕರ ಘಟನೆಗಳು ನಡೆಯದಂತೆ ಖಾಕಿ ಕಣ್ಗಾವಲು ವಹಿಸಿದೆ. ಸಾರಿಗೆ ನೌಕರರ ಸಂಘಟನೆಗಳಿಂದ ಮುಷ್ಕರಕ್ಕೆ ಕರೆ ನೀಡಲಾಗಿದ್ದು, ಬಿಎಂಟಿಸಿ, KSRTC ಬಸ್ಗಳ ಓಡಾಟಕ್ಕೆ ವ್ಯತ್ಯಯ ಉಂಟಾಗಿರೋದು. ಏಳು ಗಂಟೆ ಬಳಿಕ ಬಸ್ ಓಡಾಟದಲ್ಲಿ ವ್ಯತ್ಯಯ ಆಗುವ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಬೆಳಗಾವಿಯಿಂದ ಅನಿಲ್ ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿ ಸಂಪರ್ಕದಲ್ಲಿದ್ದಾರೆ. ಅದರ ಜೊತೆಗೆ ಶಾಂತಿನಗರ ಬಸ್ ಸ್ಟ್ಯಾಂಡ್ ಇಂದ ರಕ್ಷಾ ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಮೊದಲಿಗೆ ರಕ್ಷಾ ಅವರಿಗೆ ನನ್ನ ಪ್ರಶ್ನೆ, ರಕ್ಷಾ, ಶಾಂತಿನಗರ ಬಸ್ ಸ್ಟ್ಯಾಂಡ್ ನಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ, ಮುಷ್ಕರದ ಬಿಸಿಯಲ್ಲಿ ಯಾವ ರೀತಿ ತಡ್ತಿದೆ?
ನಯನ, ಇವತ್ತಿನ ಬಿ ಎಂ ಟಿ ಸಿ ಹಾಗೂ K S R T C ಸಾರಿಗೆ ಸಂಘಟನೆಗಳು ಏನು ಮುಷ್ಕರಕ್ಕೆ ಬಂದನ್ನ ನೀಡಿದೆ, ಇದು ಎಲ್ಲ ಒಂದ್ ಕಡೆ ಬೆಂಗಳೂರಿನ ಸಂಚಾರ ವ್ಯವಸ್ಥೆನ ಅಸ್ತವ್ಯಸ್ತ ಮಾಡುವಂತ ಸಾಧ್ಯತೆಗಳು ಎದ್ದು ಕಾಣ್ತಿರ್ತಕ್ಕಂಥದ್ದು. ಬೆಳಗಿನಿಂದ ಅಂದ್ರೆ ಬೆಳಗಿನಿಂದ ಬಸ್ಗಳ ಸಂಚಾರ ಎಂದಿನಂತೆ ಇತ್ತು. ಯಾಕಂತ ಅಂದ್ರೆ ನಿನ್ನೆ ರಾತ್ರಿ ತಮ್ಮ ತಂಗುದಾಣಗಳಿಗೆ ಹೋಗಿದ್ದಂತಹ ಬಸ್ಗಳು ಪ್ರಯಾಣಿಕರನ್ನ ಹೊತ್ತು ಎಂದಿನಂತೆ ಪ್ರಯಾಣವನ್ನು ಬೆಳೆಸಿದ್ರು. ಅದಾದ ನಂತರ ಬಸ್ಗಳ ಶಿಫ್ಟ್ ಚೇಂಜ್ ಆಗುತ್ತೆ, ಅಂದ್ರೆ ಸಿಬ್ಬಂದಿಗಳ ಶಿಫ್ಟ್ ಚೇಂಜ್ ಆಗುತ್ತೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಮುಷ್ಕರಕ್ಕೆ ಪಾಲ್ಗೊಳ್ಳುವಂತಹ ಹಿನ್ನೆಲೆಯಲ್ಲಿ ತಮ್ಮ ಶಿಫ್ಟಿಗೆ ಹಾಜರಾತಿಯನ್ನ ಗೈರಾಗುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಬಸ್ಗಳ ಒಂದು ಸಂಖ್ಯೆ ವಿರಳ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಸದ್ಯ ನಾನು ಶಾಂತಿನಗರ ಬಸ್ ಡಿಪೋ ನಿಲ್ದಾಣದಲ್ಲೇ ಇದ್ದೀನಿ. ಸೊ ನಾನು ನಿಮಗೆ ಇಲ್ಲಿನ ವಾತಾವರಣವನ್ನು ತೋರಿಸ್ತೀನಿ. ಸಾಕಷ್ಟು ಜನ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಸಾಕಷ್ಟು ಜನ ಇಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರ್ದು ಮುಷ್ಕರದ ಹಿನ್ನೆಲೆಯಲ್ಲಿ. ಹಾಗೆ ಪ್ರಯಾಣಿಕರು ಕೂಡ ಇಲ್ಲಿ ಸೇರುವಂತ ಸಾಧ್ಯತೆ ಇರುತ್ತೆ. ಬಸ್ಗಳಿಲ್ದನೇ ಇರುವಂತಹ ಕಾರಣದಿಂದ ನೂಕುನುಗ್ಗಲು ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೆಳ್ಳಂ ಬೆಳಗ್ಗೆ ಇಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂತದನ್ನ ನೋಡ್ತಾ ಇದ್ದೀವಿ. ಇನ್ನು ಶಾಂತಿನಗರ ಬಸ್ ನಿಲ್ದಾಣದಲ್ಲಿ ಆ ಭಾಗದಲ್ಲಿ ಒಂದಷ್ಟು ಬಸ್ಗಳು ಬರುತ್ತೆ. ಹಾಗೆಯೇ ಈ ಭಾಗ ಈ ಒಂದು ಲೈನಲ್ಲೂ ಬಸ್ಗಳು ಬರ್ತಾ ಇರುತ್ತೆ, ನೀವು ನೋಡ್ಬೋದು. ಈಗ ಹೋಗ್ತಾ ಇರುವಂತಹ ಬಸ್ಗಳಲ್ಲೂ ಕೂಡ ಸಾಕಷ್ಟು ಜನ ಪ್ರಯಾಣಿಕರು ಎಂದಿನಂತೆ ಪ್ರಯಾಣವನ್ನ ಬೆಳೆಸ್ತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ಸೊ ಪ್ರಯಾಣಿಕರ ಸಂಖ್ಯೆಯಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಯ ಆಗಿಲ್ಲ. ಹಾಗೆಯೇ ಆದರೆ ಬಸ್ಗಳ ಸಂಖ್ಯೆಯನ್ನು ನಾವು ನೋಡಿದಾಗ, ನೀವು ಈ ಎಡಭಾಗದಲ್ಲಿ ಇವಾಗ ನೋಡಿದಾಗ ಬಸ್ಗಳ ಸಂಖ್ಯೆ ಸಂಪೂರ್ಣವಾಗಿ ಈ ಸದ್ಯಕ್ಕೆ ಖಾಲಿ ಖಾಲಿ ಅಂತ ಅನಿಸ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ಬರುವಂತಹ ಬಸ್ಗಳು ಹೇಗೆ ಅಂತ ಅಂದರೆ, ಈ ನಿಲ್ದಾಣದಲ್ಲಿ ಬ ಸ್ವಲ್ಪ ಪ್ರಯಾಣಿಕರ ಸಂಖ್ಯೆಯು ಕೂಡ ಇವತ್ತು ಕಮ್ಮಿ ಇರ್ತಕ್ಕಂಥ ಕಾರಣದಿಂದ ಬಂದ ತಕ್ಷಣ ಇಲ್ಲಿಂದ ಹೊರಡ್ತವೆ ಕೂಡ. ಸೊ ಹಾಗಾಗಿ ಬಸ್ಗಳ ಒಂದು ಸಂಖ್ಯೆಯು ಕೂಡ ಕಡಿಮೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಏಳು ಗಂಟೆಯ ನಂತರ ಮತ್ತಷ್ಟು ಸಂಖ್ಯೆ ಕಡಿಮೆ ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಸಾಮಾನ್ಯವಾಗಿ ಇಲ್ಲಿ ಪ್ರತಿನಿತ್ಯ ಪ್ರಯಾಣವನ್ನು ಬೆಳೆಸ್ತಿರುವಂಥವ್ರು ಹೇಳ್ತಾ ಇರ್ತಕ್ಕಂಥದ್ದು ಏಳು ಗಂಟೆಯ ನಂತರ ಬಸ್ಗಳ ಸಂಖ್ಯೆಯಲ್ಲಿ ವ್ಯತ್ಯಯ ಆಗುವಂಥ ಸಾಧ್ಯತೆಗಳನ್ನ ಇಲ್ಲಿ ಅವರು ತಳ್ಳಿ ಹಾಕ್ತಾ ಇಲ್ಲ ಅಂತಕ್ಕಂಥದ್ದು. ಬನ್ನಿ ಸಿಬ್ಬಂದಿಗಳನ್ನ ಮಾತಾಡಿಸುವಂಥ ಪ್ರಯತ್ನವನ್ನ ಮಾಡೋಣ. ಸರ್, ಮುಷ್ಕರಕ್ಕೆ ಹೋಗ್ಲಿಲ್ಲ ಇವತ್ತು?
ಇಲ್ಲ ಮೇಡಮ್, ಹೋಗಿಲ್ಲ.
ಸೊ ನೀವು ನೀವು ಮುಷ್ಕರಕ್ಕೆ ಪಾಲ್ಗೊಳ್ತಾ ಇಲ್ವಾ ಸರ್?
ನಮ್ಮ ಪ್ರೈವೇಟ್ ಅದ ನಮ್ಮದು.
ಹೌದಾ?
ಹಾಂ ಮೇಡಮ್.
ಸೊ ನೀವು ಓಕೆ, ಇ ವಿ ಬಸ್ಗಳಿಗೆ ಪ್ರೈವೇಟ್ ಆಗಿ ತಗೊಂಡಿದ್ರು. ಇದನ್ನು ಕೂಡ ಒಂದು ಕಾರಣ ಮುಷ್ಕರವನ್ನು ಮಾಡ್ತಿರೋದಕ್ಕೆ. ಅಂದರೆ ಇ ವಿ ಬಸ್ಗಳಿಗೆ ಪ್ರೈವೇಟ್ ಚಾಲಕರನ್ನ ಏನು ಇರಿಸಿದ್ದಾರೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡಬೇಕು. ಅಲ್ಲಿಗೂ ಕೂಡ K S R T S C ಸಿಬ್ಬಂದಿಗಳನ್ನೇ ತೆಗೆದುಕೊಳ್ಬೇಕು, ಬಿ ಎಮ್ ಟಿ ಸಿಯ ಸಿಬ್ಬಂದಿಗಳನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಈ ಒಂದು ಬೇಡಿಕೆಗಳಲ್ಲಿರುವಂಥ ಮತ್ತೊಂದು ಪ್ರಮುಖ ಬೇಡಿಕೆ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಪರಿಷ್ಕರಣೆಯನ್ನು, ಒಂದು ಸಂಬಳದ ಪರಿಷ್ಕರಣೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೋ ಅದೇ ರೀತಿಯಾಗಿ ಇ ವಿ ಬಸ್ಗಳಲ್ಲಿರುವಂತಹ ಪ್ರೈವೇಟ್ ಚಾಲಕರೇನಿದ್ದಾರೆ ಅವ್ರನ್ನ ರದ್ದುಗೊಳಿಸಬೇಕು ಅನ್ನುವಂಥ ಒಂದು ಆಶಯವನ್ನು ಕೂಡ ಇಟ್ಕೊಂಡಿದ್ದಾರೆ. ಸೊ ನೀವು ಇವಾಗ ನೋಡ್ಬೋದು, ಸೊ ಬಸ್ಗಳು ಬರ್ತಾ ಇದೆ, ಓಡ್ತಾ ಇದೆ, ಆದರೆ ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಕಡಿಮೆ ಆಗಿರ್ತಕ್ಕಂಥದ್ದು. ಅಂದರೆ ಎಲ್ಲೋ ಒಂದು ಕಡೆ ಇವತ್ತು ಬಸ್ಸಿನ ಮುಷ್ಕರ ಇರುತ್ತೆ ಅನ್ನೋ ಕಾರಣಕ್ಕೆ ಪ್ರಯಾಣಿಕರು ಕೂಡ ಬೇರೆ ಬೇರೆ ರೀತಿಯಾದಂತಹ ವ್ಯವಸ್ಥೆಗೆ ಮುಂದಾದರು ಅಂತ ಅನ್ಸುತ್ತೆ. ಹಾಗಾಗಿ ಪ್ರಯಾಣಿಕರ ಸಂಖ್ಯೆ ಕೂಡ ಕಡಿಮೆ ಇದೆ. ಆದರೆ ರಾತ್ರಿ ತಂಗುದಾಣಗಳಲ್ಲಿ ಏನು ನಿಂತಿದ್ರು ಬಸ್ಗಳು, ಆ ಬಸ್ಗಳು ಏನು ಬರ್ತಾ ಇದ್ರು, ಆ ಬಸ್ಗಳಲ್ಲಿ ಬರುವಂತಹ ಜನ ಮಾತ್ರ ಎಂದಿನಂತೆ ಸಂಪೂರ್ಣವಾಗಿ ತುಂಬಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇರ್ತಕ್ಕಂಥದ್ದು. ನಯನ, ಈ ರೀತಿಯಾದಂಥ ವಾತಾವರಣ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇವಾಗ ನಾವು ಒಂದು ಬಸ್ನಲ್ಲಿ ನೋಡೋಣ. ಇವಾಗ ಸಾಕಷ್ಟು ಜನ ಇವಾಗ ಇದ್ದಾರೆ ಪ್ರಯಾಣಿಕರು, ನೀವು ನೋಡ್ಬೋದು. ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡೋಣ, ಏನು ಹೇಳ್ತಾರೆ ಕೇಳೋಣ. ಸರ್, ನೀವು ಇವತ್ತಿನ ಮುಷ್ಕರದ ಬಗ್ಗೆ ಏನು ಹೇಳ್ತೀರಾ ನೀವು? ಸೊ ಮಾತಾಡಲಿಕ್ಕೆ ರೆಡಿ ಇಲ್ಲ. ಸೊ ಎಂದಿನಂತೆ ಪ್ರಯಾಣಿಕರು ಕೂಡ ಪ್ರಯಾಣ ಬೆಳೆಸ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಎಸ್ಮಾ ಜಾರಿ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಒಂದು ಭಯ ಇದೆ. ಹಾಗೇನೇ ಇನ್ನು ಮತ್ತೊಂದು ಕಡೆ ಭಯ ಅಂತ ಅಂದರೆ ಇವತ್ತು ಹೈಕೋರ್ಟ್ ಆದೇಶ ಇದೆ ಅಂತಕ್ಕಂಥದ್ದು. ಆಗಲೇ ಕೆಲವ್ರನ್ನ ಮಾತಾಡ್ಸಿದ್ವಿ ನಾವು. ಆವಾಗ ಸಾಕಷ್ಟು ಜನ ಸಿಬ್ಬಂದಿಗಳು ಹೇಳ್ತಕ್ಕಂಥದ್ದು ಏನಂತ ಅಂದರೆ ಹೈಕೋರ್ಟ್ ಆದೇಶ ಇದೆ, ಹಾಗಾಗಿ ನಾವು ಇವತ್ತು ಒಂದು ದಿವಸ ನಾವು ಕೆಲಸವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ. ಹಾಗೆ ಎಸ್ಮಾ ಕೂಡ ಜಾರಿ ಮಾಡಿರ್ತಕ್ಕಂಥದ್ದು ಇಲಾಖೆಯಿಂದ, ಸರ್ಕಾರದಿಂದ. ಸೊ ಕಳೆದ ಬಾರಿ ಪ್ರೊಟೆಸ್ಟಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ರು ಅವ್ರಿಗೂ ಕೂಡ ಸಾಕಷ್ಟು ಜನಕ್ಕೆ ಸಸ್ಪೆಂಡ್ ಆಗಿ ಇತ್ತೀಚಿನ ದಿನಗಳಲ್ಲಿ ಅವರನ್ನ ಕೆಲಸಕ್ಕೆ ಮರು ನೇಮಕಾತಿ ಮಾಡ್ಕೊಂಡಿರೋದು. ಅದರಲ್ಲೂ ಕೂಡ ಕೆಲವರನ್ನ ಸಾಕಷ್ಟು ಜನನ ಮರು ನೇಮಕಾತಿ ಮಾಡ್ಕೊಂಡೇ ಇಲ್ಲ, ಅವರನ್ನ ಕೆಲಸದಕ್ಕೆ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ ಸಿಬ್ಬಂದಿಗಳಲ್ಲೂ ಕೂಡ ಒಂದು ಆತಂಕದ ಛಾಯೆ ಇರ್ತಕ್ಕಂಥದ್ದು. ಮುಷ್ಕರಕ್ಕೆ ನಾವು ಯಾವ ರೀತಿಯಾಗಿ ಸಪೋರ್ಟ್ ಮಾಡಬೇಕು ಅನ್ನುವಂತಹ ಒಂದು ಭಯ ಕೂಡ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ರೀತಿಯಲ್ಲಿ ವಿರಳ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ಬಿ ಎಮ್ ಟಿ ಸಿ ಬಸ್ನ ಒಂದು ಸಂಖ್ಯೆ. ಸೊ ಇದೇ ರೀತಿ ಮುಂದುವರೆದ್ರೆ ಪ್ರಯಾಣಿಕರಿಗೆ ನಿಜಕ್ಕೂ ಕೂಡ ಇದು ಬಹಳನೇ ಸಂಕಷ್ಟ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ without B M T C ಸ ಇಡೀ ಬೆಂಗಳೂರು ನಿಜಕ್ಕೂ ಕೂಡ ಸ್ತಬ್ಧವಾಗುವಂಥ ಸಾಧ್ಯತೆಗಳನ್ನ ನಾವು ತಳ್ಳಿ ಹಾಕುವಂತಿಲ್ಲ.
Okay Raksha,
ನಯನ.
ಓಕೆ ರಕ್ಷಾ, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.